Hello, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸಾರಿ, ತುಂಬ ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂಟಿ ಇಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನನಗೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಇದೆ, ಬಟ್ ನನಗೆ ಎಡಿಟ್ ಮಾಡಲಿಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ಅಪ್ಕಮಿಂಗ್ ಡೇಸಲ್ಲಿ ನಾನು ನನ್ನ ಕಂಟಿನ್ಯೂಟಿನ ನಾನು ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. So welcome back to my YouTube channel again. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನನ್ನ ಫ್ರೆಂಡ್ ಎಲ್ಲಿದ್ದೀವಿ ಅಂದರೆ ರಾಮನಗರದಲ್ಲಿದ್ದೀವಿ. ಅಲ್ಲಿ ದರ್ಗಾಗಳು ಮತ್ತು ದೇವಸ್ಥಾನಗಳು, ಬೆಟ್ಟ ಗುಡ್ಡಗಳು ತುಂಬ ಸಖತ್ತಾಗಿದೆ. ಸೊ ಅದನ್ನು ನೋಡಬೇಕು ಅನ್ನೋ ತುಂಬ ದಿನದ ಆಸೆ ಇತ್ತು. ಈ ದರ್ಗಾ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ಬಂದರೆ ಈ ದರ್ಗಾ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಒಳಗಡೆ ಸಖತ್ತಾಗಿದೆ. ಆ್ಯಂಡ್ ಇನ್ನೊಂದೇನೆಂದರೆ ಈ ದರ್ಗಾದಲ್ಲಿ ಆಲ್ಮೋಸ್ಟ್ ಜಾಸ್ತಿ ಹಿಂದೂಗಳು ಬರ್ತಾರೆ. ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಹಿಂದೂಗಳು ಜಾಸ್ತಿ ಬರ್ತಾರೆ. ದೇವ್ರು ಯಾವುದಾದ್ರೇನು, ಶಕ್ತಿ ಎಲ್ಲ ಒಂದೇ ಅಲ್ವಾ? ನನಗೆ ಯಾವುದು ಭೇದ ಭಾವ ಇಲ್ಲ, ನನಗೆಲ್ಲ ದೇವರು ಒಂದೇ. ಅದಕ್ಕೆ ನಾನು ದರ್ಗಾಗೂ ಹೋಗ್ತೀನಿ, ನಮ್ಮ ದೇವಸ್ಥಾನಕ್ಕೂ ಹೋಗ್ತೀನಿ, ಕ್ರಿಶ್ಚಿಯನ್ ದೇವಸ್ಥಾನಕ್ಕೂ ಹೋಗ್ತೀನಿ. ನನಗೆ ಯಾವುದೇ ರೀತಿ ನನಗೆ ಭೇದ ಭಾವ ಇಲ್ಲ. ದರ್ಗಾ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ರಾಮದೇವ್ರ ಬೆಟ್ಟ ಅಂತ. ಅದು ಪಟ್ಟರಾಮನ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಬನ್ನಿ, ಅದು ಹೇಗಿದೆ ನೋಡೋಣ.
ಹಾಂ, ಹೌದಾ?
ರೋಡ್ ಸೈಡಲ್ಲೇ. ಅವ್ರೆ ಇಲ್ಲಿದಾರಲ್ಲ, ಅಲ್ಲಿಗೆ ಹೋಗ್ತಾರೆ.
ಬಸ್ ನಿಲ್ಸುತ್ತಾ?
ಬಸ್ ನಿಲ್ಲಿಸ್ತಾರೆ.
ನಮಗೆ ಬಸ್ ಸ್ಟಾಪಿಂದ ರಾಮದೇವ್ರ ಬೆಟ್ಟಗೆ 130 ರೂಪಾಯಿ ತೊಗೊಂಡ್ರು ತಾತ.
ಯಾವ್ದು ಹೇಳು?
ಅಮಿತಾಬ್ ಬಚ್ಚನ್ದು.
ಹಾಂ.
ಆ ಮೂವಿ ಇದೇ ಕಲ್ಲುಗಳ ಮೇಲೆ ಶೂಟಿಂಗ್ ಅವೆಲ್ಲ ನಡೆದಿರೋದು.
ಹೌದಾ?
ಶೋಲೆ ಮೂವಿ. ಓಡಿಸ್ಲಾ ಗಾಡಿ ಇಲ್ಲಿಂದ ಹಾಕ್ಬಿಡ್ತೀರಾ?
ಬರಮ್ಮ. ಮುಂದೆ ಬೇಕಾದ್ರೆ ಅಲ್ಲಿ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನಾನು ಕೊಟ್ಬಿಡು.
ಹಾಂ.
ಓಕೆನಾ?
ಮನ್ಸು ದೊಡ್ಡದು.
ಹಾಂ, ನಿಜ.
ಬ್ರೇಕು ಕಮ್ಮಿ ಇದೆ, ನಿಧಾನ. ನಾನು ನೀನು ಓಡಿಸ್ತೀಯ ಅಂತ ಗೊತ್ತಾಗೋಯ್ತು, ಯಾರು ಹಂಗೆ ಹೇಳಲ್ಲ. ಸರಿ.
ವಿಡಿಯೋ
ಮಾಡ್ತಾ ಇದ್ದೀನಿ ಹೋಗಪ್ಪ.
ಬ್ರೇಕ್ ಕೊಟ್ಬಿಡಿ, ಗೊತ್ತಲ್ಲ ನಿಮಗೆ. ಬೇಡ ಬೇಡ, ಜಾಸ್ತಿ ಹೋಯ್ತು, ರೈಟ್ ಹೊಂಟೈತದೆ, ರೈಟ್.
ರೈಟಿಗೆ ಹೋಗ್ತಾ ಐತೆ ಗಾಡಿ.
ಯಾಕೆಂದ್ರೆ ರೈಟ್ ಸ್ವಲ್ಪ ಎಳೀತದೆ, ನಮ್ಗೆ ಅವಾಯ್ಡ್ ಆಯ್ತದೆ, ನಿಮಗೂ ಗೊತ್ತಾಗಲ್ಲ.
ಓಡಿಸಾಗ ಗೊತ್ತಾಗ್ತಿದೆಯಲ್ಲ.
ಹಾಂ ಹಾಂ.
ಅವ್ರವ್ರ ಗಾಡಿ ಅವ್ರ ಕಂಟ್ರೋಲಲ್ಲಿ ಇರುತ್ತೆ.
ಸ್ಟಾಪ್ ಹಾಕೋಬಿಡಿ, ಸ್ಲೋ ಮಾಡಿ, ಆಕ್ಸಿಲೇಟರ್ ಕಮ್ಮಿ ಮಾಡ್ಬಿಡಿ, ಬೇಕಾದ್ರೆ ಆರಾಮಾಗಿ ಹೋಗ್ತದೆ. ಅವ್ನು ಯಾರೋ ಬರ್ತಾವನೆ, ಸ್ವಲ್ಪ ತಡ್ಡಿ, ನಿಧಾನ ನಿಧಾನ ಬರೀ, ಗಾಬರಿ ಬಿಡಿ, ಗಾಬರಿ ಬಿಡಿ, ಗಾಬರಿ ಬಿಡಿ. ಬ್ರೇಕ್ ಎಡ್ಕಿ ಕೊಟ್ಕೊಳ್ಳಿ, ನಿಂತ್ಕೊಳ್ಳಿಲ್ಲ ಅಂದ್ರೆ.
ಇಲ್ಲ ಇಲ್ಲ, ಏನು.
ಓಡಾಡ್ತೀರಿ ಓಡಾಡ್ತೀರಿ, ಹಂಗೆ ಓಡಾಡ್ಸಿದ್ರೆ ದಬಾಕೊಂಡ್ಬಿಡ್ತಾವೆ ಇವು.
3 25 ರೂಪಾಯಿ ಒಬ್ರಿಗೆ, ಟೋಟಲ್ 50. ಅಲ್ಲಿಂದ ಎಂಟ್ರೆನ್ಸ್. ಹಾಂ, ರಾಮದೇವರ ಬೆಟ್ಟ, ರಣಹದ್ದು ವನ್ಯಜೀವಿ ಧಾಮ.
856 ಎಕರೆ ಐತೆ ನಗ್ಮ ಇದು ಫುಲ್ಲು ಟೋಟಲು.
ಹ್ಞೂ.
ಫುಲ್ ಗೌರ್ಮೆಂಟೇ. ನಡಿ ಹೋಗೋಣ.
ಆಲ್ಮೋಸ್ಟ್ ಎಲ್ಲ ಬೆಟ್ಟಗಳೆಲ್ಲ ಗೌರ್ಮೆಂಟ್ ಇದಕ್ಕೆ ಬರೋದು ಎಲ್ಲ.
ಗೌರ್ಮೆಂಟ್, ಹೌದು ಹೌದು ಹೌದು. ಮೇ ಬಿ ಇಲ್ಲಿ ಏನೋ ಪ್ರಾಣಿ ಪ್ರಾಣಿ ಇದೆ ಅನ್ಸುತ್ತೆ, ಅದಕ್ಕೆ ವನ್ಯಜೀವಿ ಧಾಮ ಅಂತ ಹಾಕೊಂಡವ್ರೆ.
ಇಲ್ಲಿ ನಾನು ಬಂದಿದ್ದೀನ ನಂಗೆ ಫೀಲ್ ಆಯ್ತೈತಲ್ಲ ನಂಗೆ.
ಏ ಮಸ್ತಾಗೈತಲ್ವಾ?
ಯಾವುದಕ್ಕೂ ಬಂದಿದ್ನಲ್ಲ ಬೆಟ್ಟದ ಥರ ಒಂಥರ ಇದ್ದಿದ್ದು ನಾನು.
ಪಾಪ ನಿಜವಾಗ್ಲೂ ಆ ತಾತ ಗ್ರೇಟು. ಹಾಂ,
ಸೀರಿಯಸ್ಲಿ ಗ್ರೇಟು. ಇವಾಗ ನಮ್ಮ ಹುಡುಗಿರು ಜೋಪಾನ ಕರ್ಕೊ ಬಾ ಅಂತ ಅನ್ಸುತ್ತೆ.
ನಿಜ ಗ್ರೇಟ್ ಅಯ್ಯ ಒಂಥರ.
ಯಾರು ಕೊಡಲ್ಲ ಹಂಗೆ ಪಾಪ, ನಮ್ಮ ಹುಡುಗಿರಂಗೆ ಕೊಟ್ಟ.
ಹ್ಞೂ ನಗ್ಮ, ಯಾರೇ ಆಗಲಿ ಭಯ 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 ಇರ್ತದೆ ಅವ್ರಿಗೆ.
ನಂಗೆ ಅದೇ ಖುಷಿ ಆಗಿದ್ದು ನಂಗೆ.
ಏ ಹೆಣ್ಮಕ್ಳು ಏನೋ ಹೈವೇ ಬೇರೆ ಯಪ್ಪ. ಆದರೂ ಆ ತಾತ ಕೊಟ್ಟನಲ್ಲ, ಗ್ರೇಟ್.
ಅದು ವಿಡಿಯೋ ಮಾತ್ರ ಮರೀದೆ ಕಳಿಸು ನನಗೆ.
ಇಲ್ಲ ಕಳಿಸ್ತೀನಿ ಬಿಡು, ಕಳಿಸೇ ಕಳಿಸ್ತೀನಿ. ಹಾಂ,
ಹೋಯ್ತಾ ಇದ್ದೀವಿ. ಬೆಟ್ಟ ಅಂದರೆ ಬೆಟ್ಟ, ಫುಲ್ ಬಿಸಿಲು. ನಾವಂತೂ ಜ್ಯೂಸ್ ಅಂತೂ ಆಗೋದಂತೂ ಗ್ಯಾರಂಟಿ. ಆದರೂ ಹತ್ತುತ್ತಾ ಇದೀವಿ, ಹೋಯ್ತಾ ಇದೀವಿ.
ಮೊದಲೇ ಕಪ್ಪಗಿದ್ದೀವಿ, ಇನ್ನೂ ಕಪ್ಪಾಗ್ಬಿಡ್ತೀವಿ. ಏನಗ್ಮ?
ನಾನು ನಿನ್ಗಿಂತ ಕಪ್ಪಿದ್ದೀನಿ.
ಇಲ್ಲ ಗಾಯ್ಸ್, ನನಗಿಂತ ಇವಾಗ ಇವಳೇ ಬೆಳಗಾಗ್ಬಿಟ್ಟವಳೆ.
ಬಿಸಿಲು ಜಾಸ್ತಿ ತಿರುಗಾಡಿ ಬಿಸಿಲಲ್ಲಿ ಬೆಳ್ಳಗಾಗಿರೋದು.
ಬನ್ನಿ ನೋಡೋಣ ಮೇಲೆ ಹೆಂಗಿದೆ ಅಂತ ತೋರಿಸ್ತೇನೆ. ಅಲ್ಲಿಂದ ಇವಾಗ ನಡ್ಕೊಂಡು ಬಂದ್ವಿ ಇಲ್ಲಿ ಗಂಟ. ಇವಳು ಅದೇನೋ ಹುಡುಕ್ತಾವಳೆ ಇಲ್ಲಿ.
ಮೇಲ್ಗಡೆ ನೋಡಿದೆ ಎಳ್ಚೆನ್ ಗಿಡ, ಕೆಳಗಡೆ ನೋಡಿದೆ ಎಳ್ಚೆನ್ ಬಿದ್ದಿದೆಯೋ ಏನೋ ಅಂತ ಅಂದ್ಬಿಟ್ಟು ನೋಡಿದ್ರೆ ಆಮೇಲೆ ಇಲ್ಲೊಂದು ಸಿಕ್ತು ನನಗೆ.
ಎಳ್ಚೆಣ್ ಗಿಡ
ಇಲ್ಲಿ ಎಳ್ಚೆಣ್ಣು,
ತೋರ್ಸು ಅಲ್ಲಿ ಕರೆಕ್ಟಾಗಿ.
ಎಳ್ಚೆಣ್ಣಿದು
ಎಳ್ಚೆಣ್ ಸಿಕ್ತಾವ, ನನ್ನ ಫೇವ್ರೇಟು. ಹತ್ರ ಏನಾದ್ರು ಇದ್ರೆ ಕಿತ್ತವ.
ಆಯ್ಕೊಂಡು ತಿನ್ಕೊ ಹೋಯ್ತೀವಿ. ತುಂಬ ದೊಡ್ಡದೈತೆ, ಎಲ್ಲ ಮುಳ್ಳು ಮುಳ್ಳೆ ಇರುತ್ತೆ, ಹತ್ತಕ್ಕಂತೂ ಆಗಲ್ಲ. ಕಲ್ಲು ಹೊಡೆಯೋದು, ಬಿದ್ದರೆ ಎತ್ಕೊಂಡು ತಿನ್ಕೊಂಡು ಹೋಗೋದು ಅಷ್ಟೇ.
ಹುಡುಕು ಮತ್ತೆ ಆಯ್ತು
ಹುಡ್ಕೋದಲ್ಲ, ಇನ್ನು ಕಲ್ಲು ಹೊಡಿತೀನಿ.
ಹೋಗ್ಲಿ. ಹಣ್ಣು ಇದೆಯಾ? ಎಲ್ಲ ಉದ್ರೋಗ್ಬಿಟ್ಟೈತಲ್ಲ.
ಇರುತ್ತೆ ನೋಡು, ಇವಾಗ ಉದುರುತ್ತೆ, ಹೊಡಿತೀನಿ ನೋಡು.
ಹೊಡಿಯವ ತಾಯಿ, ಹೊಡಿ. ಬಿತ್ತಾ? ಹಾಂ, ಎಲ್ಲಿ ಬಿತ್ತಾ? ತೋರ್ಸು.
ಚಿಕ್ಕ ಚಿಕ್ಕವು, ಚಿಕ್ಕ ಚಿಕ್ಕದೈತೆ, ಒಣಗ್ಬಿಟ್ಟೈತೆ ಬಿಸಿಲಿಗೆ, ಚಿಕ್ಕ ಚಿಕ್ಕವು.
ಏಯ್ ತುಂಬ ಚಿಕ್ಕದಿದು. ಮಾನ್ಸೂನ್ ಟೈಮಲ್ಲಿ ಬಂದರೆ ಫುಲ್ಲು ಎಲ್ಲ ಬಿದ್ದಿ ಪಿಚ ಪಿಚ ಅಂತ ಇರ್ತದೆ ಅನ್ಸುತ್ತಲ್ಲ. ನೀ ಹೇಳ್ದಂಗೆ ಬಿಸಿಲಿಗೆಲ್ಲ ಒಣಗೋಗ್ಬಿಟ್ಟೈತೆ ಇದು. ನೋಡು, ಎಲ್ಲಾರ ಒಂದು ಚೆನ್ನಾಗಿರೋ ಹಣ್ಣು ಸಿಕ್ಕಿರೋ ಟೇಸ್ಟ್ ನೋಡೋಣ. ಅವಾಗಲೇ ಇಲ್ಲೊಂದು ಸಿಕ್ಕಿದ್ದಲ್ಲ, ಎಲ್ಲಿ? ಅಲ್ಲ ಗೊತ್ತು ಒಣಗೋಗಿರೋದೆ. ಇದಂತ ಫುಲ್ ಪುಡಿನೇ ಮಾಡ್ಬಿಡ್ಬೋದು, ಆ ಮಟ್ಟಕ್ಕೆ ಒಣಗೋಗ್ಬಿಟ್ಟೈತೆ. ಏಯ್ ಏಯ್, ನಾನು ಇಲ್ಲಿದ್ದೀನಿ, ಹಂಗೆ ಹೊಡಿತಿದ್ಯಲ್ಲ ಗುರುವೇ. ಬುಂಡೆ ಗಿಂಡೆ ಹೊಡೆದ್ ಗಿಡ್ದು ಹಾಕ್ಬಿಟ್ಟೆ ಕಣವ ಅಲ್ಲಿ. ನಗ್ಮಾ ಇಲ್ಲ ಅಲ್ಲಿ ಬಾ, ಎಲ್ಲ ಒಣಗೋಗೈತೆ, ಮರನೇ ಒಣಗೋಗೈತೆ ಬಾ.
ಬರೀ ಒಣಗಿರೋ ಕಡ್ಡಿಗಳೇ ಬೀಳ್ತೈತೆ. ಆಳ್ಸ ಮುಂದೆ ಬೀಳ್ತೈತೆ.
ಒಂದು ರಾಮದೇವನ ಬೆಟ್ಟ.
ನಾವು ಆ ಪ್ಲೇಸಿಗೆ ಹೋದ್ರೆ ನಂಗೆ ಗೊತ್ತಾಗುತ್ತೆ ಅದೇನಾ ಏನು ಅಂತ.
ಸ್ವಾಗತ ಸುಸ್ವಾಗತ. ಅದನ್ನೇ ಬಾ ನೀ ಹೇಳ್ತಾ ಇರೋದು. ಅಲ್ಲೇ ಹಾಕೋರೆ ನೋಡಿ ಇಲ್ಲಿ. ನೋಡಿ ಗೈಸ್, ರಣಹದ್ದುಗಳು ಮತ್ತು ಇತಿಹಾಸ.
ಏನಂತ?
ಪಾರ್ಸಿ ಜನಾಂಗದ ಬಾಳಿನ ಒಂದು ಅಂಗವಾಗಿಯೂ ಈ ರಣಹದ್ದುಗಳು ಕಾಣಲ್ಪಟ್ಟಿದೆ. ಓ ನಗ್ಮಾ, ಇದು ಏನಕ್ಕೆ ರಣಹದ್ದುಗಳ ಏನಪ್ಪ ಧಾಮನ ಏನೋ ಇಟ್ಟಿದ್ರು ಅಂತ ಹೇಳಿದ್ನಲ್ಲ, ಜಟಾಯು ಇದು ರಾಮಾಯಣ ಕಾಲದಲ್ಲಿ ಜಟಾಯು ಬರುತ್ತೆ, ಸೀತೆನ ರಕ್ಷಿಸಿದ್ದು ಅದೇನೆ. ರಾವಣ ಜಟಾಯುನ ಸಾಯಿಸ್ಬಿಡ್ತದೆ. ಸೊ ಆ ಜಟಾಯು ಇಲ್ಲಿ ಇತ್ತು ಅಂತ ಮೇ ಬಿ ಇರಬೇಕು ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ಅದು ಬಿದ್ದಿರೋ, ಅದು ಕೊಲೆಯಾಗಿರೋ ಸ್ಥಳ ಬಂದು ಕೇರಳದಲ್ಲಿದೆ. ಅದು ಜಟಾಯು ಆ ಒಂದು ಪಕ್ಷಿ ಡಿಸೈನಲ್ಲೇ ಇದು ಕಟ್ಟೋರೆ ಬೆಟ್ಟದ ಮೇಲೆ. ಬಟ್ ಇಲ್ಲಿದೆ ಏನೋ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇತಿಹಾಸ ಇದೆ, ಬಟ್ ಇನ್ನೂ ಅದ್ರ ಬಗ್ಗೆ ತಿಳ್ಕೊಬೇಕಷ್ಟೆ.
ಹ್ಞೂ ಹ್ಞೂ
ನಡಿ ಹೋಣ ಮುಂದಕ್ಕೆ. ಅರ್ಥ ಆಯ್ತಾ?
ಆಯಿತು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಒಳಗೆ ಹಿಂಗೈತೆ ಅಂತ ಪ್ಲೇಸಸ್
ಹ್ಞೂ, ರಾಮದೇವರ ಬೆಟ್ಟ. ಜೈ ಶ್ರೀರಾಮ್,
ಕೊಡು.
ಜೈ ಶ್ರೀರಾಮ್. ಇಲ್ಲಿಂದ ಸ್ಟಾರ್ಟ್ ಅನ್ಸುತ್ತೆ ನಗ್ಮ.
ಹ್ಞೂ ಫಂಕ್ಷನ್ ಮಾಡ್ಕೋವಲ್ಲ, 400 ಮೆಟ್ಲು ಅದು ಇದು ಎಲ್ಲಾನು ಎಲ್ಲ ಎಳ್ಸಿಂದ ಇಲ್ಲೂ ಐತೆ ಗಿಡ, ಇದು ಎಳ್ಸಿಂದು ಎಳ್ಸಿಂದೈತೆ.
ಹ್ಞೂ, 400 ಮೆಟ್ಲಿದೆ ಗೈಸ್ ಟೋಟಲ್. ಹಾಂ, ಎಲ್ಲಿ ನೋಡಿ ನೀನೇನು ಬಿಟ್ರೆ ಎಳ್ಚೇನು ಬಿಡ್ಬೇಡ ಇಲ್ಲಿಂದ ಹೋಗೋ ಗಂಟ.
ಹೀಗೆ ತೋರಿಸು, ಹೇಳ್ತೀನಿ.
ಹ್ಞೂ,
ನನಗೆ ಕಾಡಿಂದು ಕೆಲವು ಹಣ್ಣು ಗಿಡಗಳೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಕೆಲವು ಔಷಧಿಗಳದ್ದು ಅದು ಹಾಳು ಮೂಳು ಎಲ್ಲ ಸ್ವಲ್ಪ ಗೊತ್ತು ನನಗೆ. ಸೊ ಆ ಇಂಟೆನ್ಷನಿಂದ ನಾನು ನಿಂಗೆ ಹೇಳ್ತೀನಿ ಅಷ್ಟೇ. ಇದು ಇದ್ರ ಗಿಡ, ಇದು ಇದ್ರ ಗಿಡ ಅಂತ ಅಲ್ಲಲ್ಲಿ ನಿಂಗೆ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಜಾಸ್ತಿ ಕಾಡಲ್ಲೇ ಕಾಡು ಮನುಷ್ಯ ಥರ ನಾನು ಜಾಸ್ತಿ ಸುತ್ತಾಡ್ತಿದ್ದೆ, ಅದಕ್ಕೋಸ್ಕರ.
ಕಾಡಲ್ಲೇ ಜೀವನ ಕಳೆದು ಬಿಡು.
ಕಳೆಯೋಣ,
ನನಗೂ ಅದೇ ಆಸೆ,
ನನಗೂ ಇಷ್ಟ. ಈ ಜನರ ಮಧ್ಯೆ ಇರೋ ಬದಲು ಕಾಡಲ್ಲಿದ್ರೆ ಬೆಟರು, ನೆಮ್ಮದಿ ನೆಮ್ಮದಿ ಜೀವನ.
ಕಾಡಲ್ಲಿ ಪ್ರಾಣಿಗಳ ಜೊತೆ ಇರೋದು ಬೆಸ್ಟು. ಜೈ ಶ್ರೀರಾಮ್. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದು ನೋಡು ನಮ್ಮ ಹಳ್ಳ.
ಹಾಂ, ಯಾಕಂದರೆ ಎಲ್ಲಾನು ಬೇಗ ಬೇಗ ಕವರ್ ಮಾಡ್ಕೋಬೇಕು.
ಹೌದು.
ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೊಳ್ಳೋಣ.
ಹ್ಞೂ, ಬಿಡ್ತಲ್ವಾ? ಬಿಸಿಲಿಗೆ ಜೀವ ಹೋದಂಗೆ ಆಯ್ತೈತೆ. ಅಲ್ಲೋಡೋದೇ ಗುಹೆ.
ಹ್ಞೂ, ಇದೆಲ್ಲ ಅನ್ಕೋತೀನಿ.
ಪ್ಲೇಸ್ ಆ ಥರನೇ ಇದೆಲ್ಲ. ಇನ್ನೊಂದು ಫುಲ್ ಕಲ್ಲೇ ಅಲ್ಲಿ.
ಹಾಂ.
ಅಲ್ಲ, ಕರ್ಕೊಂಡು ತೋರ್ಸರು ನನಗೆ. ರಾಮ ಹಿಂಗೆ ಹಿಂಗೆ ಬಾಣ ಹೊಡೆದೈತೆ.
ಹಾಂ.
ಇಷ್ಟೇ ಇಷ್ಟು ಜಾಗ, ಒಂದು ಕಲ್ಲು ಒಳಗಿಂದ ನೀರು ಬರ್ತಾ ಇರೋದು. ಇವೆಲ್ಲ ಬರೀ ಇವರೇ ಇರೋದು.
ಯಾರು?
ನಿಮ್ಮ ಸೇಟುಗಳು ಅವ್ರದ್ದೇ.
ಹೌದಾ?
ನೋಡಿದ್ರೆ ಗೊತ್ತಾಗ್ತದೆ ಸಾಂಗಲ್ಲೇ.
ರಾಮ್ ಸಾಂಗ್ ಅದು.
ಅವ್ರುಗಳೇ ಇರೋದು.
ಏನೋ ಊಟ ಗೀಟನೂ ಐತೆ ಅನ್ಸುತ್ತೆ.
ನಾನು ನೋಡಿದ್ದೀನಲ್ಲ, ಸುಮಾರು ಜನ ಹುಡುಗರು ಹುಡುಗಿರು ಹೋದ್ರಲ್ಲ.
ಹಾಂ, ಮರಾಠಿ ಮಾತಾಡ್ತಾರೆ ಅಂತಾರೆ.
ಹಾಂ, ಮರಾಠಿಗಳು.
ನೀರು ಫುಲ್ ಬತ್ತೋಗೈತೆ, ಒಂದು ಸ್ವಲ್ಪ ಐತೆ ಅಷ್ಟೇ.
ಬಳ್ಳಾರಿಗಿಂತ ಇದು.
ಪ್ರಸಾದ ಮೊಸರನ್ನ ಗುರು.
ಎಲ್ಲ ಮಾಡಿದೆ, ಕೊನೆಗೆ ಚಪ್ರದ ಕರೆಕ್ಟಾಗಿ ಒಂದು ವರ್ಷಕ್ಕೆ ಬೇರೆ ಅದು ಒಂದು ವರ್ಷಕ್ಕೆ ಫೈನಲ್ ಅದಕ್ಕೊಂದು ಲಾಸ್ಟ್ ಹೋಗಿ ನಿಂತಿದ್ದು.
ಜೈ ಶ್ರೀರಾಮ್. ಬಾ ಹಿಂಗೆ.
ಹಿಂಗಣ್ಣ ಇನ್ನೊಂದು.
ಎಷ್ಟು ಗ್ರೀನ್ ಇದೆ ನೋಡಿ ಇದು ನೀರು. ಅಪಾಯ ಅಂತ ಅಲ್ಲೇ ಬರೆದ್ಬಿಟ್ಟವ್ರು. ಆಯ್ತಲ್ಲಪ್ಪ, ಸಿಕ್ಕಾಪಟ್ಟೆ ತಡೆಯೋಕೆ ಆಯ್ತಲ್ಲ, ಅಷ್ಟು ಬಿಸಿಲೈತೆ. ಬನ್ನಿ, ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ.
ನೆಕ್ಸ್ಟು ಅಲ್ಲಿಂದ ಬಸ್ ಸ್ಟಾಪಿಗೆ ಬಂದು, ಅಲ್ಲಿಂದ ಚನ್ನಪಟ್ಟಣಕ್ಕೆ ಬಂದು, ಅಲ್ಲಿಂದ ಮತ್ತೆ ಇನ್ನೊಂದು ಚನ್ನಪಟ್ಟಣದಲ್ಲಿ ಫೇಮಸ್ ದರ್ಗಾ ಇದೆ. ನೆಕ್ಸ್ಟು ಮುಗಿಸ್ಕೊಂಡು ಡೈರೆಕ್ಟು ಮೈಸೂರಿಗೆ ಹೋದ್ವಿ. ಅಲ್ಲಿಂದ ನಮ್ಮ ಮನೆಗೆ ಹೋದ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.